ಬಸ್ಕೋಟೆಯಿಂದ ಬಾರ್ಡರ್ ಇತ್ತು ಸಿಕ್ಸ್ ಲೈನ್ ಮಾಡಬೇಕು ಅಂತ ಏನು ಪ್ರಪೋಸಲ್ ಇತ್ತು ಅದು ಹಂಗೆ ಪೆಂಡಿಂಗ್ ಇತ್ತು ಗಡ್ಕರಿ ಸಾಹೇಬನ್ನು ಮಾತಾಡಿ ಅವ್ರು ಏನು ಹೇಳ್ತಾರೆ ಅಂದರೆ ಎಸ್ ಟಿ ಆರ್ ಆರ್ ಆದಮೇಲೆ ಈಗ ರೋಡೆಲ್ಲ ಕಡಿಮೆ ಆಗುತ್ತೆ ನಮಗೆ ಟ್ರಾಫಿಕ್ಕು ಅದಕ್ಕೆ ಮಾಡೋಕ್ಕೆ ಆಗೋಲ್ಲ ನಾನು ಹೇಳಿದೆ ಅಂದರೆ ಪ್ರತಿದಿನ ಸುಮಾರು ಒಂದು ಹತ್ತಾದರೂ ಆ್ಯಕ್ಸಿಡೆಂಟ್ ಆಗುತ್ತೆ ನಮ್ಮ ಕಾನ್ಸ್ಟಿಟ್ಯೂನ್ಸಿಗೆ ಅದರಲ್ಲಿ ಒಂದು ಐದಾರು ಜನ ಅಷ್ಟು ವೃತ್ತ ಕೊಡ್ತಾರೆ ಆಮೇಲೆ ದ ಡೆನ್ಸಿಟಿ ಆಫ್ ಟ್ರಾಫಿಕ್ಕು ಜಾಸ್ತಿ ಆಗಿದೆ ನೀವು ಹೇಳ್ದಂಗೆ ಇಷ್ಟು ಕಡಿಮೆ ಅಂತೂ ಆಗಲ್ಲ ಎಷ್ಟು ಆರ್ ಆಮೇಲೆ ಸುಮಾರು ಇನ್ನೂ ಎರಡು ವರ್ಷ ಆಗಬೇಕು ಎಷ್ಟು ಆರ್ ಕಂಪ್ಲೀಟ್ ಆಗುತ್ತೆ ತಮಿಳುನಾಡು ಮತ್ತು ಆಂಧ್ರ ಅಲ್ಲಿ ಆವಾಗವರೆಗೂ ನಾವು ನಮ್ಮ ಜನ ಆ್ಯಕ್ಸಿಡೆಂಟ್ ಆಗ್ತಾನೆ ಅಂತ ಅದಕ್ಕೆ ದಯವಿಟ್ಟು ಸ್ಯಾಂಕ್ಷನ್ ಮಾಡಿ ಅಂತ ಹೇಳಿದಕ್ಕೆ ಅದರಲ್ಲೂ ಸ್ವಲ್ಪ ಹಿಂದೆ ಇಟ್ಟು ನೋಡಿದ್ರು ಬಟ್ ಸ್ವಲ್ಪ ಗಲಾಟೆ ಮಾಡಿ ಮಾಡಿದ್ದಕ್ಕೆ ಅದು ಸ್ಯಾಂಕ್ಷನ್ ಆಗಿ ಬಂದಿದೆ ಸುಮಾರು ಏನು ಟೆಂಡರ್ ಏನು ಗ್ಲೋಬಲ್ ಟೆಂಡರ್ ಕರೀಬೇಕು ಸುಮಾರು ಒಂದು ಮೂರು ತಿಂಗಳು ನಾಲ್ಕು ತಿಂಗಳಾಗುತ್ತೆ ಅದು ಪ್ರಪೋಸಲ್ಲಿ ಎಲ್ಲ ಹೋಗಲಿ ನಮಗೆ ತಿಳಿ ತಿಳಮಟ್ಟಿಗೆ ಜನ್ವರಿಯಲ್ಲಿ ವರ್ಕ್ ಸ್ಟಾರ್ಟ್ ಎರಡು ಸಾವಿರದ ನಾಲ್ವರಲ್ಲಿ ಅಪ್ರಾಕ್ಸಿಮೇಟ್ ಎಚ್ಎನ್ ಆಗಿ ಅಪ್ರೂವಲ್ ಆಗಿ ಅಪ್ರಾಕ್ಸಿಮೇಟ್ ಟೂ ತೌಸಂಡ್ ಫೋರ್ ಹಂಡ್ರೆಡ್ ಫೈನಲ್ ಪಿ ಡಿ ಆಗಿ ಏನು ಮಾಡಿದಾರೆ ಒಂದು ರಿಟೈರ್ಡ್ ಪಿ ಡಿ ಅವರು ಬಂದು ಸೈನ್ ಹಾಕ್ಬೇಕು ಅದಕ್ಕೆ ಸೊ ರಿಟೈರ್ಡ್ ಪಿ ಡಿ ಅವರು ಈಸ್ ಇನ್ ಅಮೇರಿಕ ಸೊ ಅದು ಬಂದಿದ ತಕ್ಷಣ ಅದು ಸೈನ್ ಆಗಿ ಸೈನ್ ಆಗಿತ್ತು ತಕ್ಷಣ ಆಗಿದೆ ಸುಮಾರು ಎರಡು ಸಾವಿರದ ನಾಲ್ಕು ಕೋಟಿ ಫೋರ್ ಸರ್ವಿಸ್ ರೋಡ್ಸ್ ಸೊ ಟೋಟ್ಲಿ ಹತ್ತು ಲೈನ್ ಬರುತ್ತೆ ಮತ್ತೆ ಏನು ಬೆಂಗಳೂರು ಮೈಸೂರು ಮಾಡಿದಾರೋ ಹಾಂ ಎಂಟ್ರಿ ಒಂದು ಎಂಟ್ರಿ ಮಾಡಿ ಕೊಡೋಕ್ಕಾಗಲ್ಲ ಹತ್ತಿಂದ ಹದಿನೈದು ಕಿಲೋಮೀಟ್ರ್ ಒಂದೊಂದು ಕಡೆ ಎಕ್ಸಿಟ್ ಮಾಡ್ತಾರೆ ಸೊ ನಾವು ಎಷ್ಟು ಟ್ರಾವೆಲ್ ಮಾಡ್ತೀವೋ ಇವಾಗ ನಾವು ಕೋಲಾರಿಂದ ಗುಲ್ಬಾರ್ಗೆ ಹೋಗ್ಬೇಕಂದ್ರೆ ನಮಗೆ ಎರಡು ಟೋಲ್ ಬಂದರೆ ಎರಡು ಟೋಲ್ಗೆ ಮಾತ್ರ ದುಡ್ಡು ಕೊಡಬೇಕು ಕಡು ಕಟ್ಟಬೇಕು ಅಂತ ಇವಾಗ ಅಕಸ್ಮಾತ್ ನಾವು ಕೋಲಾರಿಂದ ಹುಡುಗೂರು ಗೇಟ್ ಹೋಗ್ಬೇಕಂದ್ರೆ ಮಧ್ಯದಲ್ಲಿ ಏನಾದರೂ ಒಂದು ಟೋಲ್ ಬಂದರೆ ಅಲ್ಲಿ ಮಾತ್ರ ಒಂದು ಟೋಲ್ಗೆ ಅದು ಎಷ್ಟು ಅಂತ ಆಮೇಲೆ ಅದು ಫಿಕ್ಸ್ ಆಗುತ್ತೆ ಸೊ ಅಂತ ಅಲ್ಲಿಗೆ ಮತ್ತು ಎಲ್ಲ ಫುಲ್ ಎವ್ರಿಥಿಂಗ್ ಇಲ್ಲಿ ಬ್ಯಾರಿಕೇಡ್ ಫಿನ್ಸಿಂಗ್ ಎಲ್ಲ ಬ್ಯಾರಿಕೇಡ್ ಆಗಿರ್ತೀವಿ ಸೊ ಯಾರು ಬರೋಂಗಿಲ್ಲ ಯಾರು ಎಲ್ಲಿ ಎಕ್ಸಿಟ್ ಎಲ್ಲಿ ಎಂಟ್ರಿ ಇದೆಯೋ ಅದು ಮಾತ್ರ ಸೊ ಸುಮಾರು ಹತ್ತಿಂದ ಹದಿನೈದು ಕಿಲೋಮೀಟರ್ ಒಂದೊಂದು ಕಡೆ ಒಂದೊಂದು ಎಂಟ್ರಿ ಮತ್ತೆ ಎಕ್ಸಿಟ್ ಹಾಂ ಅಲ್ಲ ಬೆಂಗಳೂರು